Hello everyone, ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಇಲ್ಲಿ ಸ್ಯಾಟರ್ಡೇ, ಇವಾಗ ಈವ್ನಿಂಗ್ ಆಗ್ತಾ ಬಂತು. ಇಂಡಿಯಾದಲ್ಲಿ ಆಲ್ರೆಡಿ ಗಣೇಶ್ ಚತುರ್ಥಿ ಎಲ್ಲ ಸೆಲೆಬ್ರೇಟ್ ಮಾಡಿ ನೀವು ಮಲ್ಕೊಂಡಿರ್ತೀರಾ, ಬಟ್ ಇವಾಗ ನಮಗಿಲ್ಲಿ ಈವ್ನಿಂಗ್. ಸೊ ನಾನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಸಂಜೆ ಆ, ಗಣಪತಿಗೆ ಪೂಜೆ ಮಾಡೋಣ ಅಂತ ಇದ್ದೀನಿ. ಸೊ ಹಣ್ಣು, ಹೂವು ಈ ಥರ ಎಲ್ಲ ತೊಗೊಂಡು ಬರೋಣ ಅಂತ ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೇ ಇಂಡಿಯನ್ ಸ್ಟೋರ್ ಇದೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಏನಾದರೂ ತೊಗೊಂಡು ಬರೋಣ, ಚಿಕ್ಕ ಮಟ್ಟದಲ್ಲಿ ಒಂದು ಪೂಜೆ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ, ನಾವು ನಮ್ಮ ಗಣೇಶ ಚತುರ್ಥಿನ ಇಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ನಂದು ಚಿಕ್ಕ ದೇವ್ರ ಮನೆ ಆ್ಯಂಡ್ ನಾನು ಇದು ಹಾಲಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ ಈ ಥರ ದೇವ್ರ ಮನೆನ. ಸೊ ಇಲ್ಲಿ ನನ್ನ ಹತ್ರ ಸ್ಟ್ಯಾಚ್ಯೂಸ್ ಇದೆ, ಗಣಪತಿ, ಲಕ್ಷ್ಮಿ ಹಾಗೆ ಆ, ಕೃಷ್ಣದು ಸ್ಟ್ಯಾಚ್ಯೂ. ನಾನಿದು ಇಂಡಿಯಾದಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ಸೊ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಪೂಜೆಗೆ ತಯಾರು ಮಾಡ್ತೀನಿ.
ಸೊ ಮೊದಲಿಗೆ ನಾವು ಬಂದಿರೋದು ಇಂಡಿಯನ್ ಸ್ಟೋರ್ಗೆ. ನನಗೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ಬೇಕಾಗಿತ್ತು, ಅದಕ್ಕೆ ಇಂಡಿಯನ್ ಸ್ಟೋರಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಹಬ್ಬ ಆಗಿರೋದ್ರಿಂದ ಎಲ್ಲ ಐಟಮ್ಸ್ ಹೊರಗಡೆ ಎಲ್ಲ ಜೋಡಿಸಿಟ್ಟಿದ್ರು, ತುಂಬಾ ಐಟಮ್ಸ್ ಇತ್ತು. ಹಾಗೆ ಗಣೇಶ ಸ್ಟ್ಯಾಚ್ಯೂಸ್ ಕೂಡ ಇತ್ತು. ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ, ಮುಂಚೆ ನಾವು ಬಂದಾಗ different varieties of Ganesha statues ಎಲ್ಲ ಇತ್ತು. ಆ, ಹಾಗೆ ಇಲ್ಲಿ ಪೂಜೆಗೆ ಬೇಕಾದ ಐಟಮ್ಸ್ನು ನಿಮ್ಗೆ ಇಲ್ಲಿ ಸಿಗುತ್ತೆ ಇಂಡಿಯನ್ ಸ್ಟೋರಲ್ಲಿ. ಅದಲ್ಲದೆ ಹಣ್ಣು, ತರಕಾರಿ ಆ ಥರ ಎಲ್ಲ ತೊಗೋಬೇಕಿತ್ತು ನನಗೆ, ಅದಕ್ಕೆ ಬಂದಿದ್ದೆ ಇಲ್ಲಿಗೆ. ಬಟ್ ನನಗಿಲ್ಲಿ ಫ್ಲವರ್ಸ್ ಮಾತ್ರ ಸಿಗಲಿಲ್ಲ, ಅಂದರೆ ಫ್ರೆಶ್ ಫ್ಲವರ್ಸ್ ಎಲ್ಲ ಇಲ್ಲಿ ಇಂಡಿಯನ್ ಸ್ಟೋರಲ್ಲಿ ಸಿಗಲ್ಲ ನಿಮಗೆ. ಅದು ಬೇಕಿದ್ರೆ ಈ, ಆ, ಬೇರೆ ಅಮೆರಿಕನ್ ಸ್ಟೋರ್ಸ್ಗೆ ಎಲ್ಲ ಹೋಗಬೇಕಾಗತ್ತೆ. ಅದಕ್ಕೆ ನಾನು ಫ್ಲವರ್ಸ್ ತೊಗೊಳ್ಳೋಣ ಅಂತ ಬೇರೆ ಶಾಪಿಗೆ ಬಂದಿದ್ದೀನಿ. ಆ, ಇಲ್ಲಿ ಅಶ್ ಆ, ಈ ಥರ ಫ್ಲವರ್ಸ್ ಎಲ್ಲ ಬೊಕೆದಲ್ಲೇ ಸಿಗುತ್ತೆ ನಿಮಗೆ, ಬಿಡಿ ಹೂವೆಲ್ಲ ಸಿಗಲ್ಲ. ಅದರಿಂದಾಗಿ ಯಾವುದಾದ್ರೂ ಒಂದು ಬೊಕೆನ ತೊಗೊಂಡ್ಬಿಟ್ಟು ಅದರಿಂದ ಹೂವನ್ನ ಪಿಕ್ ಮಾಡಿಬಿಟ್ಟು ದೇವರಿಗೆ ಇಡ್ಬೋದು. ಯೂಶ್ವಲಿ ನಾನು ಇದೇ ಥರ ಮಾಡ್ತೀನಿ. ಇವತ್ತು ಫ್ಲವರ್ಸಲ್ಲೂ ಕೂಡ ಅಷ್ಟೊಂದು ಆಪ್ಷನ್ಸ್ ಇರಲಿಲ್ಲ. I guess ತುಂಬ ಜನ ತೊಗೊಂಡು ಹೋಗಿದ್ರು ಆ್ಯಂಡ್ ನನ್ಗೆ ಅಷ್ಟೊಂದು ಆಪ್ಷನ್ಸ್ ಸಿಕ್ಕಲಿಲ್ಲ. ಸೊ ಇವಾಗ ನಾವು ಬಂದಿರೋದು ಸ್ವೀಟ್ ಶಾಪ್ಸ್ಗೆ. ಸೊ ಇದು ಬಂದ್ಬಿಟ್ಟು ರಂಗೋಲಿ ಅಂತ. ಆ್ಯಂಡ್ ಇಲ್ಲಿ ನಮಗೆ ಎಲ್ಲ ವೆರೈಟೀಸ್ ಆಫ್ ಸ್ವೀಟ್ ಐಟಮ್ಸ್ ಆಗಿರಲಿ, ಖಾರ ಐಟಮ್ಸ್ ಆಗಿರಲಿ, ಈ ಥರ ಬೇಕ್ರಿ ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಸೊ ನಾವು ಇಂಡಿಯನ್ ಸ್ವೀಟ್ಸ್ನ ಜಾಸ್ತಿ ಮಿಸ್ ಮಾಡಲ್ಲ, ಯಾಕಂದರೆ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಸ್ವೀಟ್ಸ್ ಆಪ್ಷನ್ಸ್ ಎಲ್ಲ ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಏನಾದರೂ ಪಿಕ್ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ನಾವಿವಾಗ.
ನಾನು ಇಂಡಿಯನ್ ಸ್ಟೋರಿಂದ ಈ ಥರ ಕಳಶ ಥರ ತೊಗೊಂಡು ಬಂದೆ. ಇದು ನೋಡಿ, ಇದು ಚಿಕ್ಕದಿದೆ ಕಳಶ. ಆ್ಯಂಡ್ ಇದಕ್ಕೆ ಎಷ್ಟು ಕೊಟ್ಟೆ ಅಂದರೆ ಆಲ್ಮೋಸ್ಟ್ ಏಯ್ಟ್ ಡಾಲರ್ಸ್ ಕೊಟ್ಟೆ ಇಲ್ಲಿ. ಏಯ್ಟ್ ಡಾಲರ್ಸ್ ಈ ಚಿಕ್ಕ ಕಳಶಕ್ಕೆ ಇಂಡಿಯಾದಲ್ಲಿ ಎಷ್ಟು ಕೊಡ್ತೀರಾ ಅಂತ ನೀವು ನನಗೆ ಕಮೆಂಟ್ಸ್ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಆ್ಯಂಡ್ ಮತ್ತೆ ಒಂದು ತಟ್ಟೆ ತೊಗೊಂಡೆ ಈ ಥರ ಫ್ರೂಟ್ಸ್ ಅಥವಾ ಏನಾದರೂ ಇಡಬೇಕು ಅಂತ. ಸೊ ನನ್ನ ಹತ್ರ ಇತ್ತು, ಬಟ್ ಆದ್ರೂ ಇನ್ನೊಂದು ಎಕ್ಸ್ಟ್ರಾ ಬೇಕು ಅಂತ ತೊಗೊಂಡೆ. ಇದಕ್ಕೂ ಅಷ್ಟೇ ಒಂದು ಏಯ್ಟ್ ಡಾಲರ್ಸ್ ಕೊಟ್ಟೆ. ಆಮೇಲೆ ಇಲ್ಲಿ ಫ್ಲವರ್ಸ್ ಎಲ್ಲ ನಮಗೆ ಈ ಥರ ಸಿಗಲ್ಲ, ಸೊ ಬೊಕ್ಕೆನೇ ತೊಗೋಬೇಕಾಗುತ್ತೆ. ನಾನು ಈ ಥರ ಒಂದು ಬೊಕ್ಕೆ ತೊಗೊಂಡೆ, ಎಲ್ಲ ಫ್ಲವರ್ಸ್ದು ಎಲ್ಲ ದೇವರಿಗೆ ಇಡೋಣ ಅಂತ. ಸೊ ಬೇರೆ ಒಳ್ಳೆ ಫ್ಲವರ್ಸ್ ಇರಲಿಲ್ಲ ಇವತ್ತು, ಎಲ್ಲ ಖಾಲಿ ಆಗಿತ್ತು ಅನ್ಕೋತೀನಿ. ನನಗಿದೇ ಸಿಕ್ಕಿದ್ದು. ಸೊ ಇದರಲ್ಲೇ ಡೆಕೋರೇಷನ್ ಎಲ್ಲ ಮಾಡ್ತೀನಿ ದೇವರಿಗೆ. ನಾನಿಲ್ಲಿ ದೇವ್ರ ಸಾಮಾನ ಈ ಥರ ಹಾಕ್ಬಿಟ್ಟು ಬಿಸಿನೀರಿಗೆ ಸ್ವಲ್ಪ ಉಪ್ಪು ಮತ್ತು ಬೇಕಿಂಗ್ ಸೋಡಾ ಎಲ್ಲ ಹಾಕ್ಬಿಟ್ಟು ಬಿಸಿನೀರಲ್ಲೇ ಈ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ತೀನಿ. ನನಗದು ದೇವ್ರ ಸಾಮಾನು ತೊಳೆಯೋ ಪೌಡರ್ ಸಿಕ್ಕಿಲ್ಲ ಇಲ್ಲಿ ಇಂಡಿಯನ್ ಸ್ಟೋರಲ್ಲಿ. ಸೊ ದೇವ್ರ ಸಾಮಾನೆಲ್ಲ ತೊಳೆದಾಯಿತು. ಆ್ಯಂಡ್ ಸೊ ಸ್ವಲ್ಪ ಕ್ಲೀನ್ ಆಗಿದೆ, ಅಷ್ಟೊಂದು ಶೈನ್ ಎಲ್ಲ ಬಂದಿಲ್ಲ, ಬಟ್ ಕ್ಲೀನ್ ಆಗಿದೆ, ಜಿಡ್ಡೆಲ್ಲ ಹೋಗ್ಬಿಟ್ಟಿದೆ. ಚೂರು ನೀರು ಪಾಡ್ದು ಸಾಬುದಾನ.
ಸೊ ನಾನಿಲ್ಲಿ ದೇವರಿಗೆ ನೈವೇದ್ಯಕ್ಕೆ ಅಂತ ಶಾವಿಗೆ ಪಾಯಸ ಮಾಡ್ತಾ ಇದ್ದೀನಿ. ನಾವು ಸ್ವೀಟ್ ತೊಗೊಂಡು ಬಂದಿಲ್ಲ, ಜಸ್ಟ್ ಕಾಜು ತೊಗೊಂಡು ಬಂದ್ವಿ. ಯಾಕಂದರೆ ಸ್ವೀಟ್ಸ್ ಎಲ್ಲ ನಾವು ಜಾಸ್ತಿ ತಿನ್ನಲ್ಲ, ಸೊ ವೇಸ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಮನೇಲೇ ಪಾಯಸ ಮಾಡೋಣ ಅಂತ ಇಲ್ಲಿ ಮಾಡ್ತಾ ಇದ್ದೀನಿ ದೇವರಿಗೆ. ಗಣಪತಿ ಹಬ್ಬಗೆ ಯಾವಾಗಲೂ ಪಂಚಕಜ್ಜಾಯ ಮಾಡ್ತಾರೆ. ನಾವು ಮಂಗಳೂರು ಸೈಡಲ್ಲೆಲ್ಲ ಪಂಚಕಜ್ಜಾಯ ಅಂದರೆ ಈ ಥರ ಅವಲಕ್ಕಿಯಿಂದ ಬಾಳೆಹಣ್ಣು ಆಮೇಲೆ ಇದೆಲ್ಲ ಹಾಕ್ಬಿಟ್ಟು ಒಂದು ಪಂಚಕಜ್ಜಾಯ ಮಾಡ್ತಾರೆ. ನಮ್ಮಮ್ಮನೂ ಮಾಡ್ತಾ ಇದ್ರು. ಸೊ ಅದೇ ರೀತಿ ನಾನು ಮಾಡಿದ್ದೀನಿ. ಆಮೇಲೆ ನೈವೇದ್ಯಕ್ಕೆ ಈ ಥರ ಶಾವಿಗೆ ಪಾಯಸ, ಆಮೇಲೆ ಹಣ್ಣು ಹೂವು ಎಲ್ಲ ಇಟ್ಬಿಟ್ಟು ಈ ಥರ ಒಂದು ಸಿಂಪಲ್ ಆಗಿ ಒಂದು ಡೆಕೋರೇಷನ್ ಮಾಡಿದ್ದೀನಿ ದೇವರಿಗೆ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू.
दैवत आमुचा विनायका तू. हे गजानन, हे गजानन, हे गजानन, हे गजानन.
ಸೊ ಇದು ಬಂದುಬಿಟ್ಟು ನಮ್ಮ ಗಣೇಶ ಹಬ್ಬ ಸೆಲೆಬ್ರೇಷನ್ ಆಗಿತ್ತು. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ನಾನೆಲ್ಲ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.